ಈ ಕಾರ್ಯಕ್ರಮದ ಪ್ರಾಯೋಜಕರು ಆರಾಮಾಗಿ ಹೇಳ್ಬಿಡ್ತೀನಿ ಸ್ವಲ್ಪ ಒಂಥರ ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ ಬಹಳ ಆತರವಾಗಿರೋರಿಗೆ ಆತರ ಮಾಡೋರಿಗೆ ಏಳು ತಿಂಗಳು ತಿನ್ಮಾಡ್ಕೊಳ್ಳಿ ಮನೆ ಜನರಲಿ ಏ ಜನರಲ್ಲ ಕಾಲಿ ಮಾತು ಕಡಯ ನಿನ್ನ ನಿನ್ನ ಒಂಬತ್ತು ದಿನಕ್ಕೆ ಉಕ್ಕಿಬಹುದು ಒಂಬತ್ತು ದಿನಕ್ಕೆ ಇತ್ತು ಅನ್ಕthought ಇಲ್ಲ ಜನರಲಿ ನಾವು ಬೆರೆ ಅಳಿಲ್ಲಿ ಕಾಲಿ ಹೇಳ್ತಾರೆ ಇಲ್ಲಿ ಗಾದೆ ಇಲ್ಲಿ ಆatro पडವರಿಗೆ ಈ ತರ ಸಮಾನರಾಗಿ ಇದ್ದವರಿಗೆ ಮಧ್ಯದಲ್ಲಿ ಇಂಟರ್ಫಿಯರ್ ಆಗೋವರಿಗೆ ಏಳು ತಿಂಗಳು ಗುಟ್ಕಳವ್ರು ಆಗಾಡ್ತಾರ ಎಲ್ಲ ಕಡೆ ಹೇಳ್ತಾರ ನೀನು ನಿಮ್ಗೂ ನಿಂತು ಕೊಟ್ಟಿದ್ದೇನೆ ನಮ್ಮ ವರ್ಣ ಕ್ಷೇತ್ರದವನು ಅರ್ಕಿಯವ ಮಧ್ಯಮದ್ದಿ ಬಾಯಕಾಯಿ ಹೇಳ್ಬಿಡ್ತೀನಿ ಆಮೇಲೆ ನೀವು ಯಾವಾಗ ಸ್ವಲ್ಪ ಒಂಥರ ನಮ್ಮಲ್ಲಿ ಒಂದು ಗಾರೆ ಹೇಳ್ತಾರೆ ಬಹಳ ಆತುರವಾಗಿರೋರಿಗೆ ಹಿನ್ಗಲ್ಲ ನೀನು ಆತ್ರೆ ಮಾಡೋರಿಗೆ ಏಳು ತಿಂಗಳು ತಿಳ್ಬೇಕು ಅಂತ ಹಿನ್ಗಲ್ಲ ಸುಮ್ಮನೆ ಏ ಏನಲ್ಲ ಗಾಲಿ ಮಾತ್ರ ಕಡೆಯಿಂದ ನೀನು ನೀನು ಒಂಬತ್ತು ತಿಂಗಳಿಗೆ ಹುಟ್ಟಿರ್ಬೋದು ಒಂಬತ್ತು ತಿಂಗಳಿಗೆ ಹುಟ್ಟಿರ್ಬೋದು ನನಗೂ ನಮ್ಮ ಕಡೆ ಹಳ್ಳಿಯಲ್ಲಿ ಕಾದೆ ಹೇಳ್ತಾರೆ ಹಿಂಗೆಲ್ಲ ಆಗ್ರ ಪಡೋರಿಗೆ ಈ ತರ ಸಮಿತಿ ಇಂಟರ್ಫಿಯರ್ ಆಗೋರಿಗೆ ಹಿಂಗೆಲ್ಲ ಏಳು ತಿಂಗಳು ಹುಟ್ಟಿದವ್ರು ಆಗಾಡ್ತಾರೆ ಎಲ್ಲ ಕಡೆ ಹೇಳ್ತಾರಲ್ವಾ ನಿಮ್ ಕಡೆ ನೀನು ನಿಂತು ನಿಂತು ಗೊತ್ತಿದೆ ಮೈಸೂರು ನಿಮ್ಮ ಕ್ಷೇತ್ರ ಅಂತ ನಿಮ್ಮ ಕ್ಷೇತ್ರ ಅವನು ನಮ್ಮ ವರ್ಣ ಕ್ಷೇತ್ರದವನು ಮುಖಮದಿ ಬಾಯಕ